ತಾವರೆಕೆರೆ ಬೃಂದಾವನ ಸಂಜೀವಿನಿ ಗ್ರಾಮ ಪಂಚಾಯಿತಿ ಒಕ್ಕೂಟದ ವತಿಯಿಂದ ನಡೆದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ.
ಒಗ್ಗಟ್ಟನ್ನ ತಮ್ಮ ಶ್ರಮ ಈ ಕಾರ್ಯಕ್ರಮದ ಆಯೋಜನೆಯಲ್ಲಿ ಸೇರಿರುವ ಅಧ್ಯಕ್ಷರು. ಹಾಗೆ ಯಾವತ್ತೂ ನನ್ನ ಅತ್ಯಂತ ಗೌರವಪೂರ್ವಕವಾದಂತಹ ಎಲ್ಲ ಮಾತೆಯರೇ, ನಮ್ಮ ಮಾಧ್ಯಮ ಪ್ರತಿನಿಧಿಯವರೇ, ಮಾರ್ಚ್ ತಿಂಗಳು ಆಕ್ಚುಲಿ ವೈಬ್ರೇಷನ್ ಇರ್ತಕ್ಕಂಥ ತಿಂಗಳು. ಯಾಕಂದ್ರೆ ಇದು ಮಹಿಳೆಯರ ತಿಂಗಳು. ನವೆಂಬರ್ ಅಲ್ಲಿ ಒಂದು ವೈಬ್ರೇಷನ್ ಬರುತ್ತೆ ಎಲ್ಲರಿಗೂ. ಕನ್ನಡ, ಕನ್ನಡ, ಕನ್ನಡ. ಈಗ ನಾವೆಲ್ಲ ಮಹಿಳೆ, ಮಹಿಳೆ, ಮಹಿಳೆ ಅಂತ. ಇದೊಂದು ದೊಡ್ಡ ಹಬ್ಬ ಹಾಕ್ಬೇಕು, ಹಬ್ಬನ ಮಾಡಬೇಕು. ಪ್ರತಿ ಹಳ್ಳಿಯಲ್ಲಿ, ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ, ಪ್ರತಿ ತಾಲೂಕಲ್ಲಿ, ಮತ್ತೆ ಎಲ್ಲ ಕಡೆ ಹಬ್ಬ ಆಗ್ಬೇಕು. ಯಾಕೆ ಆಗ್ಬೇಕು ಅಂದ್ರೆ ಅದ್ರ ಹಿಂದೆ ಹಲವಾರು ಉದ್ದೇಶಗಳನ್ನು ಆ ಒಂದು ದಿನ ಆಯೋಜನೆ ಮಾಡಿದವರು ಇಟ್ಕೊಂಡಿರ್ತಾರೆ. ಆ ನಿಟ್ಟಲ್ಲಿ
ತಾವರೆಕೆರೆ ಗ್ರಾಮ ಪಂಚಾಯಿತಿ ವತಿಯಿಂದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪಂಚಾಯಿತಿ ಅಧ್ಯಕ್ಷರಾದ ಕವಿತಾ ಎಂ, ಪಿಡಿಒ ನಾಗರಾಜು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶಿವು, ಸ್ನೇಹಪ್ರಿಯ, ಪುಟ್ಟಮ್ಮ, ಲಕ್ಷ್ಮೀದೇವಿ, ಟಿಸಿ ರಫಿ, ನಿತ್ಯಾನಂದ, ರಾಜಮ್ಮ, ಸುಷ್ಮಾ, ಮಧು, ವೀರೇಶ್ ಮತ್ತು ತಾವರೆಕೆರೆ ಸರ್ಕಾರಿ ಶಾಲೆಯ ಶಿಕ್ಷಕಿಯಾದ ರಶ್ಮಿ ಹಾಗೂ ಒಕ್ಕೂಟದ ಅಧ್ಯಕ್ಷ ಪವಿತ್ರ, ಎನ್ಆರ್ಎಲ್ಎಂ ಎಲ್ಎಂ ಮತ್ತು ಎನ್ಆರ್ಎಲ್ಎಂ ಪದಾಧಿಕಾರಿಗಳಾದಂತಹ ಗಾಯತ್ರಿ ದೇವಿ, ಲಕ್ಷ್ಮೀದೇವಿ, ಸಂಧ್ಯಾರಾಣಿ, ರೂಪಾ ಎಸ್, ಚಿಕ್ಕತಾಯಮ್ಮ, ಅನ್ನಪೂರ್ಣ ಹಾಗೂ ಅಂಗನವಾಡಿ ಕಾರ್ಯಕರ್ತರು ಹಾಜರಿದ್ದರು.